vishnuvardhan ನಟಿಸಿದ ಹಲವು ಆಕ್ಷನ್ ಸಿನಿಮಾಗಳು ಇಂದಿಗೂ ಪ್ರೇಕ್ಷಕರ ಮನಸ್ಸಿನಲ್ಲಿ ಹಾಗೇ ಉಳಿದೆ. ವಿಷ್ಣುದಾದ ಕೇವಲ ಲವ್ ಸ್ಟೋರಿಗಳಲ್ಲಷ್ಟೇ ಅಲ್ಲ, ಆಕ್ಷನ್ ಸಿನಿಮಾಗಳನ್ನು ಮಾಡಬಹುದು ಅನ್ನೋದು ತೋರಿಸಿಕೊಟ್ಟಿದ್ದು ಸಾಕಷ್ಟು ಸಿನಿಮಾಗಳಿವೆ. ಅವುಗಳಲ್ಲಿ ಸಾಹಸ ಸಿಂಹ ಕೂಡ ಒಂದು. ಜೋ ಸೈಮನ್ ನಿರ್ದೇಶಿಸಿದ ಈ ಸಿನಿಮಾ ಥಿಯೇಟರ್ಗಳಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಸದ್ದು ಮಾಡಿತ್ತು. ಇದೇ ಸಿನಿಮಾ ವಿಷ್ಣುವರ್ಧನ್ಗೆ ಸಾಹಸ ಸಿಂಹ ಅನ್ನುವ ಬಿರುದನ್ನು ಕೊಟ್ಟಿತ್ತು. ಅಭಿಮಾನಿಗಳು ಪ್ರೀತಿಯಿಂದ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಕರೆಯುವುದಕ್ಕೆ ಈ ಸಿನಿಮಾವೇ ಕಾರಣ. ಆದರೆ ಈ ಸಿನಿಮಾ ಮಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಸಾಕಷ್ಟು ಅಡೆತಡೆಗಳನ್ನು ಎದುರಿಸಬೇಕಾಯಿತು. ಬಿಡುಗಡೆಗೂ ಮುನ್ನ ಒಂದು ಸಮಸ್ಯೆಯಾದರೆ ಬಿಡುಗಡೆ ಬಳಿಕ ಇನ್ನೊಂದು ಸಮಸ್ಯೆ ಎದುರಾಗಿತ್ತು. ಸಾಹಸ ಸಿಂಹ ವಿಷ್ಣುವರ್ಧನ್ ವೃತ್ತಿ ಬದುಕಿನಲ್ಲಿ ಅತಿ ದೊಡ್ಡ hit action cinema. Vishnuvardhan image action star ಆಗಿ ಬದಲಾಗಿದ್ದೇ ಈ ಸಿನಿಮಾದಿಂದ. ಆದರೆ ಮಧ್ಯದಲ್ಲಿ ಈ ಸಿನಿಮಾ ಹಣಕಾಸಿನ ಸಮಸ್ಯೆಯಿಂದ ನಿಂತು ಹೋಗಿತ್ತು. ನಿರ್ಮಾಪಕರ ಪ್ರತಿದಿನ ತನ್ನ ಚಿತ್ರಮಂದಿರದಲ್ಲಿ ಕಲೆಕ್ಷನ್ ಆದ ಹಣವನ್ನು ತಂದು ಸಿನಿಮಾ ಹಾಕುತ್ತಿದ್ದರು. ಮುಂದೇನಾಯ್ತು ಅನ್ನೋದನ್ನು ಆ ಸಿನಿಮಾ ನಿರ್ದೇಶಕ ಜೋ ಸೈಮನ್ ಅವರೇ ಹೇಳಿದ್ದಾರೆ. ನನಗೆ ವಿಷ್ಣುವರ್ಧನ್ ಅವರು ಪರಿಚಯ ಆಗಿದ್ದೆ ರಾಜೇಂದ್ರ ಸಿಂಗ್ ಬಾಬು ಅವರಿಂದ. ನಾನು ಅವರ ತಂದೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಇವರ ತಾಯಿ ನನಗೆ ಊಟ ಹಾಕಿ ಸಾಕಿದ್ದಾರೆ. ಇವರೊಂದಿಗೆ ಕೆಲಸ ಮಾಡಿದ ಮೇಲೆ ವಿಷ್ಣುವರ್ಧನ್ ಪರಿಚಯವಾಗಿದ್ದು. ಹಲವಾರು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡುತ್ತಿದ್ದೆ. ಒಂದು ಕತೆಗೆ ಸ್ಕ್ರಿಪ್ಟ್ಗೆ ಬೆಲೆ ಕೊಡುವ ಕಲಾವಿದ ಅಂದರೆ ಅದು ವಿಷ್ಣುವರ್ಧನ್ ಎಂದು ವೇದಿಕೆ ಮೇಲೆ ವಿಷ್ಣುದಾದರನ್ನು ನಿರ್ದೇಶಕ ಜೋ ಸೈಮನ್ ನೆನಪಿಸಿಕೊಂಡಿದ್ದಾರೆ. ಇದೇ ವೇಳೆಗೆ ಮೇಲೆ ಸ್ಪಷ್ಟವಾಗಿ ಕನ್ನಡ ಮಾತಾಡಬಲ್ಲ ಕಲಾವಿದ ಅಂದರೆ ಅದನ್ನು ವಿಷ್ಣುವರ್ಧನ್. ಸುಂದರವಾದ ಮುಖವುಳ್ಳ ನಿಜವಾದ ನಾಯಕ ನಟ. ಹೆಣ್ಣಿಗೆ ಗೌರವ ಗುಣ ಬಹಳ ಇತ್ತು ಎಂದು ಜೋ ಸೈಮನ್ ವಿಷ್ಣುವರ್ಧನ್ ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನು ಹೇಳಿದ್ದಾರೆ. ಹಾಗೆ ಅವರ ಕೆಲಸವನ್ನು ವಿಷ್ಣುವರ್ಧನ್ ಮೊದಲು ಗುರುತಿಸಿದ್ದು ಹೇಗೆ ಅನ್ನೋ ಸ್ವಾರಸ್ಯ ಸಂಗತಿಯನ್ನು ಹೇಳಿದ್ದಾರೆ. ಒಂದು ಪ್ರೇಮದ ಕತೆ ಬಿ.ಆರ್. ಲಕ್ಷ್ಮಣ ರಾವ್ ಬರೆದಿದ್ದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿತ್ತು. ಅದನ್ನು ಮಾಡಿದ ಮೇಲೆ 2 ವರ್ಷ ಕೆಲಸ ಇರಲಿಲ್ಲ, ಮನೆಯಲ್ಲಿ ಕೂತಿದ್ದೆ. ಆಮೇಲೆ ಒಂದು ಸಿನಿಮಾ ಬಂತು, ವಿಜಯ ವಿಕ್ರಮ ಅಂತ. ಅದರಲ್ಲಿ 2 ಪಾತ್ರವನ್ನು ವಿಷ್ಣುವರ್ಧನ್ ಅವರು ಮಾಡಿದ್ದರು. ಈ ಚಿತ್ರದ ನಿರ್ದೇಶಕರು ಕೆಎಸ್ಆರ್ ದಾಸ್. ಅವರು ಹೃದಯಾಘಾತದಿಂದ ಆಸ್ಪತ್ರೆ ಸೇರಿದ್ದರಿಂದ 15 ದಿನಗಳ ಶೂಟಿಂಗ್ ಅನ್ನು ನಾನು ಮಾಡಿದೆ. ಆ 15 ಶೂಟಿಂಗ್ ಮಾಡಿದ್ದನ್ನು ಗಮನಿಸಿದ ವಿಷ್ಣುವರ್ಧನ್ ಒಂದು ಅವಕಾಶ ಕಲ್ಪಿಸಿದ್ದರು. ನಾನು ಸ್ವತಂತ್ರವಾಗಿ ವಿಷ್ಣುವರ್ಧನ್ಗೆ ನಿರ್ದೇಶನ ಮಾಡಿದ ಸಿನಿಮಾ ನನ್ನ ರೋಷ 100 ವರುಷ.
ಅಲ್ಲಿಂದಾಚೆ ಹಲವಾರು ಸಿನಿಮಾಗಳನ್ನು ನಾನು ಮಾಡಿಕೊಂಡು ಬಂದೆ ಎನ್ನುತ್ತಾರೆ. ಇದೇ ವೇದಿಕೆ ಮೇಲೆ ಸಾಹಸ ಸಿಂಹ ಸಿನಿಮಾ ಮಾಡುವುದಕ್ಕೆ ನಿರ್ಮಾಪಕರ ಕಷ್ಟಪಡುತ್ತಿದ್ದರು. ಅದಕ್ಕೆ ವಿಷ್ಣುವರ್ಧನ್ ಹೇಗೆ ಸಹಕಾರ ಕೊಟ್ಟರು, ಈ ಸಿನಿಮಾವನ್ನು ನಿರ್ಮಾಪಕರು ಥಿಯೇಟರ್ನಲ್ಲಿ ಕಲೆಕ್ಷನ್ ಆದ ಹಣವನ್ನು ತಂದು ಹೇಗೆ ಮುಗಿಸಿದರು ಅನ್ನೋದನ್ನು ಹೇಳಿದ್ದಾರೆ. ಸಾಹಸ ಸಿಂಹ ಮಾಡುವಾಗ ಬಹಳಷ್ಟು ಕಷ್ಟಪಟ್ಟರು. ಪ್ರೊಡ್ಯೂಸರ್ ಹತ್ತಿರ ಕಾಸಿರಲಿಲ್ಲ, ಅವರದ್ದೊಂದು ಥಿಯೇಟರ್ ಇತ್ತು. ಪ್ರತಿದಿನ ಆದ ಕಲೆಕ್ಷನ್ ಎಲ್ಲಾ ತೆಗೆದುಕೊಂಡು ಬಂದು ಚಿತ್ರೀಕರಣ ಮಾಡುತ್ತಿದ್ದರು. ಆ ವೇಳೆ ವಿಷ್ಣುವರ್ಧನ್ ಕಾಸನ್ನು ಪಕ್ಕಕ್ಕಿಟ್ಟು ಕತೆಗೆ ಗಮನ ಕೊಟ್ಟು ನಿರ್ದೇಶಕನಿಗೆ ನಿರ್ಮಾಪಕನಿಗೆ ಬೆಲೆ ಕೊಟ್ಟು ಕಷ್ಟಪಟ್ಟು ಬೆವರು ಸುರಿಸಿ ಮಾಡಿದಂತಹ ಸಿನಿಮಾ ಸಾಹಸ ಸಿಂಹ. ಅದಕ್ಕೆ ತಕ್ಕಂತೆ ಅವರಿಗೆ ಸಾಹಸ ಸಿಂಹ ಅಂತ ಬಿರುದು ಕೂಡ ಸಿಕ್ತು ಎನ್ನುತ್ತಾರೆ ಜೋ ಸೈಮನ್. ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಭಾರತಿ ವಿಷ್ಣುವರ್ಧನ್ ಮದುವೆ ಆಗಿ 50 ವರ್ಷ ಆಗಿದೆ. 50 ವರ್ಷದ ಹಿಂದೆ ಬೆಂಗಳೂರಿನಲ್ಲಿಯೇ ಈ ತರ ಜೋಡಿ ಮದುವೆಯಾಗಿತ್ತು. ಮದುವೆಯ ಎರಡು ವಿಶೇಷ ಫೋಟೋಗಳನ್ನ ವಿಷ್ಣುವರ್ಧನ್ ಪುತ್ರಿ ಕೀರ್ತಿ ಇದೀಗ ಹಂಚಿಕೊಂಡಿದ್ದಾರೆ. ಕಾರಣ, ಇವತ್ತು ಈ ತರ ಜೋಡಿಯ 50ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ನೋಡಿ. ಕಳೆದ 50 ವರ್ಷದ ಹಿಂದೆ ಈ ಜೋಡಿ ಬೆಂಗಳೂರಿನ ಜಯನಗರದ ಕುಚಲಾಂಬ ಕಲ್ಯಾಣ ಮಹಲ್ ಅಲ್ಲಿಯೇ ವಿವಾಹ ಆಗಿತ್ತು. ಈ ಒಂದು ವಿವಾಹದ ಆಹ್ವಾನ ಪತ್ರಿಕೆ ಇನ್ನೂ ಇದೆ. ಅದನ್ನ ತುಂಬಾನೇ ಜತನದಿಂದಲೇ ವಿಷ್ಣು ಪುತ್ರಿ ಕೀರ್ತಿ ಇಟ್ಟುಕೊಂಡಿದ್ದಾರೆ. ಈ ಮೂಲಕ ಈ ಫೆಬ್ರವರಿ ವ್ಯವಕಲನ 27ರಂದು 50 ವರ್ಷ ತುಂಬಿದ ಅಪ್ಪ ಮತ್ತು ಅಮ್ಮನ ದಾಂಪತ್ಯ ಜೀವನಕ್ಕೆ ವಿಶ್ ಕೂಡ ಮಾಡಿದ್ದಾರೆ. ಅಪ್ಪ ಮತ್ತು ಅಮ್ಮನ ಮದುವೆಯ ಕಪ್ಪು ಮತ್ತು ಬಿಳುಪು ಫೋಟೋ ಹಂಚಿಕೊಂಡಿರೋ ಕೀರ್ತಿ ಇಂಗ್ಲಿಷ್ ಅಲ್ಲಿಯೇ ಹ್ಯಾಪಿ ಗೋಲ್ಡನ್ ಆನಿವರ್ಸರಿ ಅಂತಲೂ ವಿಶ್ ಮಾಡಿದ್ದಾರೆ. ಇದರ ಜೊತೆಗೆ ನಿಮ್ಮ ದಾಂಪತ್ಯ ಜೀವನ ಮತ್ತು ಪರಸ್ಪರ ಕೊಡ್ತಿದ್ದ ಪ್ರೀತಿ ನನ್ನ ಜೀವನಕ್ಕೂ ಸ್ಫೂರ್ತಿಯಾಗಿದೆ ಅನ್ನೋದನ್ನೇ ವಿಷ್ಣು ಮಗಳು ಕೀರ್ತಿ ಹೇಳಿಕೊಂಡಿದ್ದಾರೆ. ವಿಷ್ಣುವರ್ಧನ್ ಮತ್ತು ಭಾರತಿ ಅವರ ಈ ಮದುವೆ ಫೋಟೋಗಳು ನಿಜಕ್ಕೂ ವಿಶೇಷವಾಗಿಯೇ ಇವೆ. ವಿಷ್ಣು ಮತ್ತು ಭಾರತಿ ಅವರ ಮದುವೆ ಫೋಟೋಗಳನ್ನು ನೋಡಿದ ವಿಷ್ಣು ಫ್ಯಾನ್ಸ್ ತುಂಬಾನೇ ಖುಷಿಪಟ್ಟಿದ್ದಾರೆ. ಈ ಫೋಟೋಗಳಿಗೆ 25ಕ್ಕೂ ಕಾಂಪ್ಲಿಮೆಂಟ್ಸ್ ಕೂಡ ಬಂದಿವೆ ಅಂತಲೂ ಹೇಳಬಹುದು. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಮಗಳು ಕೀರ್ತಿ ಹಂಚಿಕೊಂಡ ಫೋಟೋಗಳಲ್ಲಿ ಇನ್ನೂ ಒಂದು ವಿಷಯ ಇದೆ. ಹೌದು, ಈ ಫೋಟೋಗಳಲ್ಲಿ ವಿಷ್ಣುವರ್ಧನ್ ಮತ್ತು ಭಾರತಿ ಅವರ ಲಗ್ನ ಪತ್ರಿಕೆ ಕೂಡ ಇದೆ. ಈ ಒಂದು ಲಗ್ನ ಪತ್ರಿಕೆಯ ವಿವರ ಹೀಗೆ. ಮದುವೆ ಮತ್ತು ರಿಸೆಪ್ಷನ್ ಎರಡೂ ಒಂದೇ ದಿನವೇ ಆಗಿವೆ. ಅದರ ಟೈಮ್ ಈ ರೀತಿ ಇದೆ ನೋಡಿ. ಭಾರತಿ ಮತ್ತು ವಿಷ್ಣುವರ್ಧನ್ ಅವರ ಮದುವೆ ಫೆಬ್ರವರಿ ವ್ಯವಕಲನ 27ರಂದು 1975ರಲ್ಲಿಯೇ ಆಗಿದೆ. ಬೆಳಗ್ಗೆ 10ರಿಂದ 11:30ರ ಮುಹೂರ್ತದಲ್ಲಿಯೇ ಮದುವೆಯಾಗಿದ್ದಾರೆ. ಈ ದಿನವೇ ಸಂಜೆ 6:30ರಿಂದ 9ರವರೆಗೂ ರಿಸೆಪ್ಷನ್ ಕೂಡ ನಡೆದಿದೆ. ಅದನ್ನು ಲಗ್ನ ಪತ್ರಿಕೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೂ ಭಾರತಿ ವಿಷ್ಣುವರ್ಧನ್ ಮದುವೆ ಗಲಾಟೆ ಮದುವೆ ಅಂತಲೂ ಹೇಳ್ತಾರೆ. ಹಾಗಂತ ಇದರ ಅರ್ಥ ಬೇರೆ ಏನೂ ಇಲ್ಲ. ಅಭಿಮಾನಿಗಳು ಸಾಗರೋಪಾದಿಯಲ್ಲಿಯೇ ಈ ಒಂದು ಮದುವೆಗೆ ಹರಿದು ಬಂದಿದ್ದರು. ಮದುವೆ ಮನೆಗೆ ಹಾಕಿದ್ದ ಗೇಟ್ ಒಡೆದು ಒಳಗೆ ನುಗ್ಗಿದ್ದರು ನೋಡಿ. ವಿಷ್ಣುವರ್ಧನ್ ಮತ್ತು ಭಾರತಿ ಅವರ ಮದುವೆಯ ವಿಷಯ ಇನ್ನೂ ಇದೆ. ಈ ಒಂದು ಮದುವೆಯಲ್ಲಿ ವಿಶ್ ಮಾಡಲು ಬಂದ ಅದ್ಯಾರೋ ವಿಷ್ಣು ಕೈಯಲ್ಲಿದ್ದ ಉಂಗುರವನ್ನು ಕಿತ್ತುಕೊಂಡು ಹೋಗಿದ್ದರಂತೆ. ಹಾಗೇನೆ ಮದುವೆಗೆ ಅದೆಷ್ಟು ಜನ ಬಂದಿದ್ದರು ಅಂದ್ರೆ ವಿಷ್ಣುವರ್ಧನ್ ಮತ್ತು ಭಾರತಿ ಅವರಿಗೆ ಊಟವೇ ಸಿಗಲಿಲ್ವಂತೆ. ಮದುವೆ ಆಗಿ ಉಪವಾಸವೇ ಮನೆಗೆ ಬಂದ್ರು ಅನ್ನೋ ಮಾತು ಇದೆ. ಒಟ್ಟಾರೆ ಈ ತಾರಾ ದಂಪತಿ ಮದುವೆ ಆಗಿ 50 ವರ್ಷ ಆಗಿದೆ ಅಂತಲೇ ಹೇಳಬಹುದು. ನಾನು ಸತ್ತಾಗ ಬೇರೆ ಯಾರು ಬರ್ತಾರೋ ಇಲ್ವೋ, ಆದ್ರೆ ಆ ವ್ಯಕ್ತಿ ಮಾತ್ರ ಖಂಡಿತ ಬಂದೇ ಬರ್ತಾರೆ ಅಂತ ನಟ ವಿಷ್ಣುವರ್ಧನ್ ಧೈರ್ಯವಾಗಿ ಹೇಳಿದರು. ಹಾಗೆ ಆಯ್ತು ಕೂಡ. ನಟ ವಿಷ್ಣುವರ್ಧನ್ ಸತ್ತಾಗ ಅವರ ಅಂತಿಮ ಕಾರ್ಯಗಳನ್ನು ಸ್ವಂತ ತಮ್ಮನಂತೆ ಮುಂದೆ ನಿಂತು ಮಾಡಿದ್ದು ಅದೇ ನಟ. ಅವರಿಬ್ಬರೂ ಬದುಕಿದ್ದಾಗ ಕೂಡ ತುಂಬಾ ಅನ್ಯೋನ್ಯವಾಗಿದ್ದರು. ಅವರನ್ನು ಚಿತ್ರರಂಗದ ಹೊರಗೂ ಒಳಗೂ ಕುಚಿಕು ಅಂತಾನೇ ಕರೀತಾ ಇದ್ರು. ಬಹುಶಃ ಈಗ ಇದು ಯಾರ ಸ್ಟೋರಿ ಅಂತ ಯಾರಿಗೂ ಬಿಡಿಸಿ ಹೇಳಬೇಕಿಲ್ಲ. ಹೌದು, ಅದು ಕನ್ನಡದ ರೆಬಲ್ ಸ್ಟಾರ್ ಖ್ಯಾತಿಯ ನಟ ಅಂಬರೀಶ್. ನಟ ವಿಷ್ಣುವರ್ಧನ್ ಅವರು ಕನ್ನಡದ ಇನ್ನೊಬ್ಬರು ಮೇರು ನಟರ ಅಭಿಮಾನಿಗಳಿಂದ ಸಾಕಷ್ಟು ಕಿರುಕುಳ ಅನುಭವಿಸಿದಾಗ, ಅವರಿಂದ ಹಲ್ಲೆಗೆ ಒಳಗಾದಾಗ, ಕೊಲೆ ಬೆದರಿಕೆಗಳನ್ನು ಎದುರಿಸಿದಾಗ ಸಹಾಯಕ್ಕೆ ನಿಂತಿದ್ದು ನಟ ಅಂಬರೀಶ್. ನಟ ವಿಷ್ಣುವರ್ಧನ್ ಅವರು ಆಪ್ತಮಿತ್ರ, ಆಪ್ತ ರಕ್ಷಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಸ್ವತಃ ನಟ ವಿಷ್ಣುವರ್ಧನ್ ಬಾಳಿನಲ್ಲಿ ಆಪ್ತಮಿತ್ರ ಹಾಗೂ ಆಪ್ತ ರಕ್ಷಕ ಆಗಿದ್ದವರು ನಟ ಅಂಬರೀಶ್ ಅನ್ನೋದು ಬಹುತೇಕ ಎಲ್ಲರಿಗೂ ಗೊತ್ತು. ಹೌದು, ನಟ ವಿಷ್ಣು ಹಾಗೂ ಅಂಬಿ ಇಬ್ಬರದು ಜಾತಿ ಬೇರೆ, ನೀತಿ ಕೂಡ ಬೇರೆ. ನೀತಿ ಅಂದ್ರೆ ಬದುಕಿನ ರೀತಿ ನೀತಿ. ನಟ ವಿಷ್ಣುವರ್ಧನ್ ಅವರದು ಶಿಸ್ತಿನ ಸಿಪಾಯಿ ತರಹದ ಜೀವನ ಆಗಿತ್ತು. ಆದರೆ ನಟ ಅಂಬರೀಶ್ ಅವರದು ಹಾಗಲ್ಲ, ತದ್ವಿರುದ್ಧ ಎನ್ನಬಹುದಾದ ಬಿಂದಾಸ್ ಜೀವನ. ಅವರು ಏಳುವುದು, ಮಲಗುವುದು, ತಿನ್ನೋದು, ಕುಡಿಯೋದು ಯಾವುದರಲ್ಲೂ ಒಂದು ಶಿಸ್ತುಬದ್ಧ ಕ್ರಮ ಇರಲಿಲ್ಲ. ಆದರೆ ಕಲಿಯುಗ ಕರ್ಣ ಎಂಬ ಹೆಸರು ಪಡೆದಿದ್ದ ಅಂಬರೀಶ್ ಅವರು ಸಹಾಯ ಮಾಡೋದ್ರಲ್ಲಿ ಯಾವಾಗ್ಲೂ ಮುಂದೆ ಇರ್ತಾ ಇದ್ರು. ವಿಷ್ಣುವರ್ಧನ್ ತಾಯಿಗೆ ಅಂಬರೀಶ್ ಅಂದ್ರೆ ಪಂಚಪ್ರಾಣ ಆಗಿತ್ತು. ವಿಷ್ಣು ತಾಯಿ ತೀರಿಕೊಂಡಾಗ ಅಂಬರೀಶ್ ಅವರು ತಮ್ಮ ಶೂಟಿಂಗ್ ಕ್ಯಾನ್ಸಲ್ ಮಾಡಿಕೊಂಡು ಬಂದಿದ್ದರು. ಅವರಿಬ್ಬರೂ ಒಂದೇ ತಾಯಿಯ ಮಕ್ಕಳಂತೆ ಇದ್ದರು. ನಟ ವಿಷ್ಣುವರ್ಧನ್ ಅವರ ವೃತ್ತಿ ಜೀವನ ಹಾಗೂ ವೈಯಕ್ತಿಕ ಜೀವನದಲ್ಲಿ ನಟ ಅಂಬರೀಶ್ ಅವರ ಪಾತ್ರ ತುಂಬಾ ದೊಡ್ಡದು. ವಿಷ್ಣು ಖುಷಿಯಲ್ಲೇ ಇರಲಿ ಅಥವಾ ದುಃಖದಲ್ಲೇ ಇರಲಿ, ಅಂಬರೀಶ್ ಅವರು ಸದಾ ಜೊತೆಯಾಗಿ ಇರುತ್ತಿದ್ದರು. ಅವರಿಬ್ಬರೂ ಐಹಿಕವಾಗಿ ಎಲ್ಲಿಯೇ ಇರಲಿ ಸದಾ ಪರಸ್ಪರ ಮಾತುಕತೆಯಲ್ಲಿ ಇರ್ತಾ ಇದ್ರು. ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ನಟ ವಿಷ್ಣುವರ್ಧನ್ ಅವರಿಗೆ ಕೊಲೆ ಬೆದರಿಕೆಗಳು ಬಂದಾಗ, ಕಲ್ಲು ತೂರಾಟ ನಡೆದಾಗ ಜೊತೆಯಲ್ಲಿ ಇದ್ದು ಸಹಾಯಹಸ್ತ ಚಾಚಿದ್ದು ಇದೇ ಅಂಬಿ.
ಕೆಲವು ವೈಯಕ್ತಿಕ ದ್ವೇಷಕ್ಕೆ ಸಿಲುಕಿ ನಟ ವಿಷ್ಣುವರ್ಧನ್ ಜೀವಕ್ಕೆ ಅಪಾಯವಿದೆ ಎಂದಾಗಲೂ ಮುಂದೆ ನಿಂತು ಹೋರಾಡಿದ್ದು ಇದೇ ಅಂಬರೀಷ್. ಅಂಬಿ ಯಾವತ್ತೂ ರಿಯಲ್ ಹೀರೋ ಅಂತಿದ್ದು ವಿಷ್ಣುವರ್ಧನ್. ಹಾಗೆ ಅಂಬರೀಷ್ ಒಂದು ಆರ್ಗನೈಸ್ಡ್ ಜೀವನ ನಡೆಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಇರ್ತಾರೆ ಅಂದಿದ್ದರು ನಟ ವಿಷ್ಣುವರ್ಧನ್. ನಾನು ಸತ್ತಾಗ.